ಪ್ಲೇಸ್ ಮಾತ್ರ ಗಾಬರಿ ಆಗ್ತೈತೆ ಗುರು.
ಅಲ್ವಾ? ಕ್ರೇಜಿ.
ಈ ತರ ಈ ತರ ಎಕ್ಸ್ಪೀರಿಯನ್ಸ್ ನಮ್ಮ ಲೈಫ್ ಟೈಮಲ್ಲಿ ಮತ್ತೆ ಸಿಗುತ್ತೆ ಸಿಗಲ್ಲ. ಅದು ಹೆಡ್ಲೈಟ್ ಇಲ್ದಿರೋ ಟೈಮಲ್ಲಿ.
ಏ ಗೈಸ್, ಏಯ್ ನಾನು ಇದೇ ಮಾಡ್ತಾ ಇದ್ದೆ. ಹಾ ಎಲ್ಲ ನನ್ನ ಚಾನೆಲ್ಗೆ ಏನ
Welcome to my YouTube channel guys.
ಏಳು ಗಂಟೆಗೆ ಬಾ ಅಂದ್ರೆ ನನ್ನ ಮಕ್ಕಳು ಒಂದೂವರೆ ಅವರ್ ಕಾಯಿಸಿದ್ದೀರಾ, ಏನು ಅನ್ಸಲ್ಲ ಅಪ್ಪ ಸ್ವಾಮಿ. ಅಲ್ಲ ಹೇಳು, ಏಳು ಗಂಟೆಗೆ ಬಾ ಅಂದ್ರೆ
ಇದು ಇಲ್ಲಿಂದಾನೆ
ಎಂಟೂವರೆಗೆ ಬಂದ.
ಏನ್
ಏಯ್ ಏನ್ ಗೊತ್ತಾ ಇಂದ ಸ್ಟಾರ್ಟ್ ಮಾಡು.
ಏನ್ ಗೊತ್ತಾ?
ಹಾ, ಅದ್ರಿಂದಾನೆ.
ನಗ್ಸ್ತಿದ್ದಾನೆ. ಡಿಗ್ರಿ ಇರ್ಬೇಕಾದ್ರೆ ಅದು ಫಿನಾನ್ಸ್ I think ಇದ್ರ I F S I F S
Indian international financing
ಆ ಸಬ್ಜೆಕ್ಟ್ ಆ ಸಬ್ಜೆಕ್ಟ್ ಕ್ಲಾಸ್
I F S I F R S ಆಯ್ತು.
ಓಕೆ, ಆ ಸಬ್ಜೆಕ್ಟ್ ತಗೊಂತಾ ಇದ್ರು. ನಾವು ಸ್ಪೆಷಲ್ ಕ್ಲಾಸ್ ಆಲ್ರೆಡಿ ಅಟೆಂಡ್ ಮಾಡಿದ್ವಿ. ಅದು ನೆಕ್ಸ್ಟ್ ಸೇಮ್ ಅದನ್ನೇ ರಿಪೀಟ್ ಮಾಡ್ತಾ ಇದ್ರು ಕ್ಲಾಸಸ್ ಅಲ್ಲಿ. ನಮ್ ಗ್ಯಾಂಗ್ ಫಿಫ್ಟೀನ್ ಮೆಂಬರ್ಸ್ ನಾವು ಒಟ್ಟಿಗೆ
ಐದು ಜನ ಅಷ್ಟೇ ತಾನೇ
ಏ ಮೂರ್ ಜನ ಲೂಸು, ಮೂರ್ ಜನ
ಓ ಈಗ
ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು ಉಂಟೆ.
ಮೂರ್ ಬೆ- ಮೂರ್ ಬೆಂಚಸ್ ಕುತ್ಕೊಂತಿದ್ವಿ. ನಾವೇನ್ ಮಾಡ್ತೀವಿ, ಫುಲ್ ಬೋರ್ ಆಗ್ತಾ ಇತ್ತು. ಆಲ್ರೆಡಿ ಆ ಸಮ್ಸ್ ಕಲ್ತಿರೋದು, ಎಷ್ಟು ಕಲ್ತ್ರು ಅಷ್ಟೇ, ಕಲ್ತಿಲ್ಲ ಅಂದ್ರು ಅದ್ ತಲೆಗೆ ಹೋಗೋದಷ್ಟೇ, ಆ ದಂಡನೇ ಅದು ನಮ್ಗೆ ಗೊತ್ತು.
ದಂಡನೆ, ಹಾ, okay.
ಅದಕ್ಕೆ ನಾವೇನ್ ಮಾಡಿದ್ವಿ, ಹುಡುಗಿಯರೆಲ್ಲ ಏನ್ ಮಾಡಿದ್ವಿ, ರಕ್ಷಿತಾ ಅಂತ ಇದ್ದಾಳೆ ಅವಾಗ ಟಿಕ್ಟಾಕ್ ಇತ್ತು.
Exam ಮುಂಚೆ ಮತ್ತೆ ನೀನು?
ಇವಾಗ ಏ ಬಿಡ್ತೀನಿ. ರಕ್ಷಿತಾ ಏನ್ ಮಾಡಿದ್ಲು, ಏ ಮೂವಿ ನೋಡೋಣ ಕಣೆ ಬೋರ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಅವಳು ಏನ್ ಮಾಡಿದ್ರು, ನಾವೆಲ್ಲ ಗೂಗ್ಲಿ ಮೂವಿ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವ್ ಹಿಂದೆ ಕುತ್ಕೊಂತಾ ಇದ್ವಿ, ಹುಡುಗರೆಲ್ಲ ಮುಂದೆ ಕೂತಿದ್ರು, ನಾವ್ ಹಿಂದೆ ಹುಡುಗಿಯರೆಲ್ಲ ಹಿಂದೆ ಕುತ್ಕೊಂಡು ಗೂಗ್ಲಿ ಮೂವಿ ನೋಡಕ್ ಸ್ಟಾರ್ಟ್ ಮಾಡಿದ್ವಿ. ಗೂಗ್ಲಿ ಮೂವಿ ನೋಡ್ಕೊಂಡು ಅವಳು ಏನ್ ಮಾಡ್ಬಿಟ್ಟಿದ್ದಾಳೆ, ಟಿಕ್ ಟಾಕ್ ಅವಾಗ ಫುಲ್ ಟಿಕ್ ಟಾಕ್ ಟ್ರೆಂಡಿಂಗ್ ಅಲ್ಲಿ ಇತ್ತು, ಅಂದ್ರೆ ಬ್ಯಾನ್ ಆಗಿರ್ಲಿಲ್ಲ ಇಲ್ಲ. ಸೊ ಟಿಕ್ ಟಾಕ್ ಟ್ರೆಂಡಿಂಗ್ ಅಲ್ಲಿ ಇತ್ತು ಅಂತ ಹೇಳ್ಬಿಟ್ಟು ಅವಳು ಟಿಕ್ ಟಾಕ್ ಜಾಸ್ತಿ ಮಾಡ್ತಾ ಇದ್ಲು. ಅವಳು ಅವಳ ಫಾಲೋವರ್ಸ್ ಎಲ್ಲ ಜಾಸ್ತಿ ಜನ ಇದ್ರು. ಸೊ ಅವಳೇನ್ ಮಾಡಿದ್ಲು, ಸರ್ನು ಕ್ಲಾಸಲ್ಲಿ ಇರೋರ್ನ ಎಲ್ಲಾರ್ನು ಕ್ಯಾಪ್ಚರ್ ಮಾಡ್ಬಿಟ್ಟು ನಮ್ಮನ್ನೆಲ್ಲ ಕ್ಯಾಪ್ಚರ್ ಮಾಡಿ ಗೂಗ್ಲಿ ಮೂವಿ ಮೂವಿ ನೋಡ್ತಾ ಇರೋದನ್ನು ಕ್ಯಾಪ್ಚರ್ ಮಾಡ್ಬಿಟ್ಟು ಟಿಕ್ ಟಾಕ್ಗೆ ಅಪ್ಲೋಡ್ ಮಾಡ್ಬಿಟ್ಟಿದ್ದಾಳೆ. ಅವಳು ಪ್ರೈವೇಟ್ ಅಲ್ಲಿ ಪಬ್ಲಿಕ್ ಅಲ್ಲಿ ಇಟ್ಟಿದ್ದಾಳೆ, ಆಯ್ತಾ? ಪಬ್ಲಿಕ್ ಅಲ್ಲಿ ಇಟ್ಟು ಹೊಡೆದ್ಬಿಡ್ತೀನಿ.
ಏನ್ ಮಾಡ್ದೆ ಗುರು ನಾನು?
ಎಲ್ಲಾರ್ಗು ಏನೋ ಹೇಳ್ಕೊಡ್ತಿದ್ಯಾ?
ಏನು ಇಲ್ಲ.
ನೆಕ್ಸ್ಟ್ ಹ್ಮ್ ಪಬ್ಲಿಕ್ ಅಲ್ಲಿ ಇಟ್ಬಿಟ್ಟಿದ್ದಾಳೆ, ಆಯ್ತಾ?
ದುರ್ಗಮ್ಮನೆ ಎಲ್ಲ ಮಾಡಿದ್ದು.
ನಮಗ್ ಗೊತ್ತಿಲ್ಲ, ನಮ್ಗೆ ಯಾರಿಗೂ ಗೊತ್ತಿಲ್ಲ, ಫ್ರೆಂಡ್ಸ್ ಯಾರಿಗೂ ಗೊತ್ತಿಲ್ಲ ದಟ್ ಅವಳು ಅಪ್ಲೋಡ್ ಮಾಡ್ಬಿಟ್ಟು ಈ ತರ ಪಬ್ಲಿಕ್ ಅಲ್ಲಿ ಬಿಟ್ಟಿದ್ದಾರೆ ಅಂತ. ನೆಕ್ಸ್ಟ್ ಡೇ ನಾವು ನೆಕ್ಸ್ಟ್ ಡೇ ಅಂದ್ರೆ ಕಾಲೇಜ್ಗೆ ಹೋದವಾಗ ಫುಲ್ಲು ಎಲ್ಲಾರು ಎಲ್ಲಾರು ನಮ್ಮನ್ನೇ ನೋಡ್ತಾ ಇದ್ದಾರೆ. ಲಿಟ್ರಲಿ ಅದು ಸಿಕ್ಸ್ಟಿ ಕೆ ವ್ಯೂಸ್ ಆಗಿದೆ, ಕಂಪ್ಲೀಟ್ ಸಿಕ್ಸ್ಟಿ ಕೆ ವ್ಯೂಸ್ ಆಗಿದೆ. ಅಂಡ್
ದಾಖಲೆ ಮುರಿದಿದೆ ಗುರು.
ಚಪ್ಪಾಳೆ ಹೊಡಿಬೇಕು, ಚಪ್ಪಾಳೆ.
ಸಿಕ್ಸ್ಟಿ ಕೆ ವ್ಯೂಸ್ ಆಗಿದೆ.
ಯಾರು ನಗ್ತಾ ಇಲ್ಲ, ನೀನ್ ಒಬ್ಳೇ ನಗ್ತಾ ಇರೋದು.
ಪರವಾಗಿಲ್ಲ, ನಾನೇ ನಗ್ತೀನಿ. ನನ್ಗೆ ನನ್ಗೆ ಇದು ಸಿಗುತ್ತೆ. ಓಕೆ, ನನ್ಗೆ ಗೊತ್ತು ನೀವೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಲ್ಲ ಇವಾಗೆಲ್ಲ ತೆಗೆದು.
ಓಕೆ ಓಕೆ, ಏ ಆಮೇಲೆ ಆಮೇಲೆ ಆಮೇಲೆ
ಏ, ಅದು ಇವರಿಂದ ಫೇಮಸ್ ಆಗಿಲ್ಲ, ರಾಕಿಂಗ್ ಸ್ಟಾರ್ ಎಷ್ಟಿಂದ ಆಗಿರೋದು ಇವಾಗ ಹೊಡೀರಿ.
ಇಲ್ಲ, ಅದಕ್ಕಲ್ಲ ಅದಕ್ಕಲ್ಲ ಅದನ್ನ ಟ್ರೋಲ್ ಪೇಜ್ ಅವ್ರೊಬ್ರು ತಗೊಂಡ್ಬಿಟ್ಟಿದಾರೆ ಆ ವಿಡಿಯೋನ ಅವಳ ಇದರಿಂದ.
ಮತ್ತೆ ಹಾ ಹಾ ಹಾ
ಅವಳ ಆ ಟ್ರೋಲ್ ಪೇಜ್ ಅವ್ರೊಬ್ರು ಅವಳನ್ನ ಫಾಲೋ ಮಾಡ್ತಾ ಇದ್ರು. ಆ ಟ್ರೋಲ್ ಪೇಜ್ ಅವ್ರು ತಗೊಂಡು ಏನಂತ ಕಮೆಂಟ್ ಹಾಕಿದ್ರು ಅಂದ್ರೆ, ಇವರೆಲ್ಲ ಕಾಲೇಜ್ಗೆ ಹೋಗ್ತಾರೆ, ಆ, ಏನಕ್ಕೆ ಉಗಿರಿ ಮುಖಕ್ಕೆ ಅಂತ ಹೇಳ್ಬಿಟ್ಟು ಒಂದು ಇದು ಕೋಡ್ ಲೈನ್ ಹಾಕ್ಬಿಟ್ಟು
ಹಾ ಹಾ
ಅಪ್- ಅಪ್ಪ
ಅವ್ರು ಅವ್ರ ಪೇಜ್ ಅಲ್ಲಿ ಪೋಸ್ಟ್
ಕ್ರಿಯೇಟಿವಿಟಿಗೆ ನೆಕ್ಸ್ಟ್ ಲೆವೆಲ್.
ಅಲ್ಲ ಅಲ್ಲ, ಆ ಟ್ರೋಲ್ ಪೇಜ್ ಅವ್ರ ಜೀವನದಲ್ಲಿ ಫಸ್ಟ್ ಟೈಮ್ ಕರೆಕ್ಟಾಗಿ ಹಾಕೋರೆ.
ಹಾ
ಬಾಯ್ ಮುಚ್ಕೊಂಡಿದ್ರಿ.
ಹಾ
ಸೊ ಹಂಗ ಹಾಕ್ಬಿಟ್ಟು ಅದು ಅವ್ರ ಇದ್ರಲ್ಲಿ ಸಿಕ್ಸ್ಟಿ ಕೆ ವ್ಯೂಸ್ ಆಗ್ಬಿಟ್ಟಿದೆ ಕಂಪ್ಲೀಟ್, ಆಯ್ತಾ?
ಹಾ ಹಾ
ಸಿಕ್ಸ್ಟಿ ಕೆ ವ್ಯೂಸ್ ಆಗಿ ನೆಕ್ಸ್ಟ್ ಡೇ ಹೋಗ್ತಾ ಇದೀವಿ ಕಾಲೇಜ್ ಅಂದ್ರೆ ಎಲ್ಲಾರು ನಮ್ನೆ ನೋಡ್ತಾ ಇದಾರೆ.
ಹಾ
ಎಲ್ಲ ಎಷ್ಟೊಂದ್ ಜನ ಗ್ಯಾಂಗ್ಸ್ ಇದಾರೆ, ಹುಡುಗರು ಗ್ಯಾಂಗ್ ಇರ್ಬೋದು, ಎಲ್ಲಾರು ಕಮೆಂಟು ಇವರೇ ಇವಳೇ ಅಲ್ಲ ಶಿಷ್ಯ, ಇವಳೇ ಅಲ್ಲ ಶಿಷ್ಯ, ಗೂಗ್ಲಿ ಮೂವಿ ನೋಡ್ತಾ ಇದ್ದಿದ್ದು ಇವರೇ ಅಲ್ವಾ, ಇವರೇ ಅಲ್ಲ ಅಂತ.
ಹಾ
ನಾವ್ ಏನ್ ಇಷ್ಟು ಬೇಗ ಒಂದಿನ ರಾತ್ರಿಗೆ ಇಷ್ಟೊಂದು ಫೇಮಸ್ ಆಗ್ಬಿಟ್ರ ನಾವು ಅಂತ ಬಿಟ್ಟು ಫುಲ್ ಎಲ್ಲಾರು ನಾವು
ಇವಾಗ ಈ ಜೋಕಿಗೆ ನಗಿಬೇಕಾ?
ಓ ಹೊಡಿ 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 ಹೊಡಿ, ಚಪ್ಪಳ ಹೊಡಿ ಚಪ್ಪಳ.
ಹೊಡಿರಿ ಹೊಡಿರಿ.
Oh my god.
Just shut up.
Okay.
Okay,
ಏ, this is memory sharing group. ಕೊಟ್ರು ಬರಲ್ಲ ಅಂತ ಹೇಳ್ತಾ ಇದ್ರು.
ಇವಾಗ ನಾನು ನಾನೇ ತಂದ್ಕೊಡ್ತೀನಪ್ಪ ನಿನ್ಗೆ.
ಈ ತರ ನನ್ ಮಗನ ಅದಕ್ಕೆ ಮೇವ್ ಹಾಕೋ ಫಸ್ಟ್ ನೀನು.
ಮಾಡ್ತಾರೆ ಅನ್ನೋದು ಗೊತ್ತಿತ್ತು, ಬಟ್ ನಾನು ಲವ್ ಮಾಡಬೇಕು ಅಂತ ನನ್ಗೆ ಆಸೆನೂ ಆಗ್ತಾ ಇರ್ಲಿಲ್ಲ, ಅಷ್ಟು ಕ್ರೇಜ್ ಇರಲಿಲ್ಲ, ಅಷ್ಟು ಐಡಿಯಾನೂ ಇರಲಿಲ್ಲ. ಒನ್ಸ್ ನಾನು ಯಾವಾಗ second P U C end ಮಾಡಿದೆ, ಆ ಸೆಕೆಂಡ್ ಪಿ ಯು ಸಿ ಎಂಡಿಂದಾನೇ ಅಲ್ಲೇ ಮೈನ್ ನಾನು ಸ್ಟಾರ್ಟ್ ಆಗಿದ್ದು. ಆನ್ಯುವಲ್ ಡೇಗೆ ಬಂದ್ಬಿಟ್ಟು ಒಂದು ದೊಡ್ಡ ಸಾಂಗ್ ಮಾಡಿದ್ವಿ, first P U C second P U C ಎಲ್ಲ ಸೇರ್ ಸೇರ್ಕೊಂಡು ಮಿಲೇಸೂರ್ ಮೇರಾ ತುಮಾರ ಅಂತ ಸುಮಾರು ಒಂದು ಹತ್ತಿಪ್ಪತ್ತು ಜನ ಆಡಾಡಿದ್ವಿ. ಅವ್ರು ಅಷ್ಟು ಜನನೂ ಇದ್ರು. ಬಟ್ ಅವಾಗಲೂ ನನಗೆ ಅವಳ ಮೇಲೆ ಕ್ರಶ್ ಆಗಿರ್ಲಿ ಏನೂ ಇರಲಿಲ್ಲ. ಡಿಗ್ರಿಗೆ ಬಂದ್ವಿ, ಡಿಗ್ರಿಯಲ್ಲಿ ಸೇಮ್ ನಮ್ ನಮ್ಮ ಸೆಕ್ಷನ್ಗೆ. ಬಟ್ ಅವಾಗ ಅವಳು ನೋಡಿದ ತಕ್ಷಣ ಏನೋ ಒಂಥರ ಕ್ರಶ್ ಆಯ್ತು ಅದು. ಬಟ್ ಯಾರಿಗೂ ಹೇಳಿ, ನಮ್ಮ ಫ್ರೆಂಡ್ಸು ಒಬ್ರಿಗೆ ಒಬ್ರು ಟಿ ಎಮ್ಗೆ ಬೀಜ ತನಗೆ ಇಲ್ಲಿ ಯಾರಿಗೆ ಒಬ್ರಿಗೂ ಗೊತ್ತಿರ್ಲಿಲ್ಲ.
ನಂದು ಒಂದು ಬಾಳು. ನಾನು ಮತ್ತೆ ಎಷ್ಟು ಉರಿಸ್ತವ್ರು.
ತಿರ್ಗಾ ಸೈಡ್ ಬಾ. ಎಂಡೋ ನನ್ ಮಗ ಗೊತ್ತಾ ಅವನು.
ಪ್ಲೇಸ್ ಮಾತ್ರ ಗಾಬರಿ ಆಗ್ತೈತೆ ಗುರು.
ಹೆವಿ ಇದ್ದಲ್ಲ,
ಅಲ್ವಾ? ಕ್ರೇಜಿ ಬರೀ.
ಈ ಥರ ಈ ಥರ ಎಕ್ಸ್ಪೀರಿಯನ್ಸ್ ನಮ್ಮ ಲೈಫ್ ಟೈಮಲ್ಲಿ ಮತ್ತೆ ಸಿಗುತ್ತೆ ಸಿಗಲ್ಲ. ಅದು ಹೆಡ್ಲೈಟ್ ಇಲ್ದಿರೋ ಟೈಮಲ್ಲಿ.
ಹೆಡ್ಲೈಟ್ ಬೇರೆ,
ಹೆವಿ ಅಲ್ಲ ಇದು ಸ್ವಾಮಿ.
ಅದು ಎಂತ ಕಾಡು.
ಯಾರು ಇಲ್ಲ ಈ ಕಾಡಲ್ಲಿ.
ನಾನು ಅವಾಗ್ಲೇ ದಟ್ಟ ಕಾಡು ಕಾಡು ಮಧ್ಯೆ ಬಂದಿದ್ವಿ.
ಹ್ಞೂ,
ಸರಿ, ಇಲ್ಲೇ ತಿರ್ಗಿಸ್ಕೊಳ್ಳೋಣ ಇಷ್ಟ.
ರೋಡ್ ಐತೋ ಇಲ್ಲ ಅದು ಗೊತ್ತಾಗ್ತಾ ಇಲ್ವಲ್ಲೋ.
ಎಂತ ಪ್ಲೇಸ್ ತಂದಿದ್ಯಾ ವಜ್ರೇಶ್,
ಈಗ ಬೇಸ್ ಹೊಡಿಯುತ್ತೆ.
ಓ
ಹೊಡಿರೋ ಚಪ್ಪಾಳೆ.
ಇಲ್ಲಿ ತಿರ್ಗಿಸ್ಕೊಂಬೋದಲ್ಲ, ಆಗುತ್ತಾ?
ನಮ್ಮ ಮಕ್ಕಳು ಏನು ಟೂ ವೀಲರ್ ಹೋದಂಗೈತೆ, ಆ ಕಡೆ ಈ ಕಡೆ ಶೋ ಗಿಡಗಳು ಬೆಳೆಸ್ಬಿಟ್ಬಿಟ್ಟು
ಇದು ಯಾವುದೋ ರೋಡ್ ಗುರು.
ಹಾಂ, ಏ ಎಲ್ಲ ಮೈಂದ ತಾರಲ್ಲ ಬಂದ್ಬಿಡ್ತಾರ, ನಮ್ಮಂತ ಬಡವರು ಬರಲ್ವಾ?
ಶಿಶಾ, ಈ ರೋಡ್ ನೆನ್ಸ್ಕೊಂಡು ಒಂದು ಸಾಂಗ್ ಹಾಡು.
ಮೆಲ್ಲು ಸಿರಿ ಸೇವಿಗಳಲ್ಲಿ ಇದು ಜಿಲ್ಲಂದಿದೆ.
ಕಾಡ ಎದೆ ಚಲ್.
ಹಿಂಗೆ ಸ್ಪಾಟ್ ಸ್ಪಾಟ್ ಅಲ್ಲಿ ಬರುತ್ತೆ.
ಸೂರ್ಯ ಒಬ್ಬ, ಚಂದ್ರ ಒಬ್ಬ.
ಟೈರ್ ಸಿಗಾಕೊಂಡು.
ಅಟ್ಲೀಸ್ಟ್ ಈ ಕೇಮ್.
ಹ್ಞೂ
ಇಲ್ಲಿ ಈ ಕಡೆ ಎದ್ದು ಬರ್ತಾ ಇದೆ.
ಪರವಾಗಿಲ್ಲ, ಫೈವ್ ಹಂಡ್ರೆಡ್ ಲಾಸ್ ಆದ್ರೆ ನಿಮಗೆ ಹೋಗೋಣ. ಫುಲ್.
ಸರ್ರಂತ ಹೊಡಿತೀನಿ ಸಾಕು. ಇಲ್ಲಿಂದ ಅದು ಹೊರ ಹೊರಕ್ಕೆ ಅಲ್ಲ ಟೈರು
ಹಾಂ, ಜೈ ಆಂಜನೇಯ.
ಅವ್ರನ್ನ ಹೋಗಕ್ಕೆ ಹೇಳ್ರಿ, ಆ ಕಡೆ ಹೋದ್ರೆ ನಾವು ರೈಟಲ್ಲೇ ಹೋಗ್ಬೋದಲ್ವಾ?
ಅವರೇ ಹೋಗ್ತಾರೆ ಇವಾಗ ಲೈಟ್.
ಸ್ವಾಮಿ,
ವಾವ್, ಎಸ್.
ಅವರು ಬರ್ಲಿ.
ಟೈರ್ ಇನ್ನೂ ಹಸ್ತಾ ಇಲ್ಲ, ಬೇಡ ಬೇಡ, ಆರ್ಚಲ್ಲಿ ಬರಲಿ
ಏ ಇಲ್ಲ ಇಲ್ಲ, ಅವರು ಕರ್ಕೊಂಬರ್ತಾರೆ ಬಾ. ಯಾಕೆ ಸುಮ್ಮನೆ ರಿಸ್ಕು?
ಹೇಗೆ ಬರ್ತಾರೆ ಅವರು?
ಬರ್ತಾರೆ ಬಾ, ಆ ಅಣ್ಣ ಕರ್ಕೊಂಬರ್ತಾರೆ. ಇಲ್ಲಿವರೆಗೂ ನಮ್ಮನ್ನು ನೋಡ್ಕೊಳಕ್ಕಾದ್ರೂ ಬಂದವರಲ್ವ.
ಎಂತ ಕಾಡ್ ಮಧ್ಯೆ ಇಟ್ಟಿದ್ದೀರ?
ಏನೋ ಕಾಡು ಮಧ್ಯೆ ಬಂದ್ಬಿಟ್ಟು ನಾವು
ಅಯ್ಯಪ್ಪ, ನಂಗಂತೂ ಸಖತ್ ಭಯ ಆಯ್ತು. ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು.
ಯಾವುದೋ ಆರ್ ಆರ್ ಮೂವಿಯಲ್ಲಿ ಬಂದಂಗೆ ಬರ್ತಾ ಇದ್ದೀವಿ.
ಅಲ್ಲ
ಹಾಂ ಅಮ್ಮ,
ಅಲ್ಲಿ ಯಾರಿಗುರು ಲೈಟ್ ಹಾಕೊಂಡು.
ಮುಚ್ಚು.
ಸ್ವಾಮಿ.
ಸ್ವಾಮಿಯೇ.
ಹಾಂ, ಮಂಜುನಾಥ ಸ್ವಾಮಿ.
ಈ ರೋಡ್ಗಳಿಗೆ ಇನೋವಾ ಕಷ್ಟ, ಫೋರ್ ವೀಲ್ ಡ್ರೈವು ಹೆವಿ ಕ್ಲೀನಾಗಿ ಕುತ್ಕೊಂಡ್ಬಿಡುತ್ತೆ.
ಹಾಂ, ಯಾರಾದರೂ ಬಂದ್ರ ಅಲ್ಲಿ?
ಟಿ ಎಮ್ ಒಬ್ಬನೇ ಇದ್ರೆ ಪಕ್ಕಾ ಗಾಂಡ್ ಗಾಬರಿ ಆಗ್ತಾನೆ ಅವ್ನು, ಹಿಂಗೆ ಮಾಡಲ್ಲ ಅವನು.
ಹೋಗೋಣ ಹೋಗೋಣ
ಜಾಸ್ತಿ
ಅವ್ನು ಸಿಟಿಯಲ್ಲಿ ಓಡ್ಸೋಕ್ಕೆ ಭಯ ಬಿದ್ದುಬಿಡ್ತಾನೆ.
ಇವಾಗ ಹೋಗ. ಸ್ಟೇಕ್ ಫೈನಲಿ ಬಂದ್ವಿ.
ಹ್ಞೂ
ಬಂದ್ರ
ಓಡೋಣ
ರಾಡ್ ಇಟ್ಕೊಂಡು
ಸೈಟ್ ಬ್ರೋ.
ನೋಡ್ರಪ್ಪ.
ಫೋಟೋ ಸೆಷನ್ಸ್ ನಡೀತಿದೆ, ಫೋಟೋ ಸೆಷನ್ಸ್.
ಮೋಡ ಆಕಾಶದಲ್ಲಿ ಹರಿಯುತ್ತಿದೆ ಅಲೆಗಳ ರೀತಿ, ತೇಲೋಣ ಗಾಳಿಯಲ್ಲಿ ಹಾರೋಣ ರೆಕ್ಕೆ ಬಿಚ್ಚಿ ಕಳೆದು ಹೋಗೋಣ.
ಇವ್ರು ಮಾಡೋದೇ ಮಾಡಿದ್ರು ಅಕ್ಕಪಕ್ಕ ಗಿಡಗಳೆಲ್ಲ ನಂದು ಒಂದು ಲೈನ್ ಇರ್ಲಿ ಅಂತ ಹಾಕ್ಬಿಡ್ತಾರೆ.
ಧ್ವನಿಯು ಕೇಳು,
ಆನೆ ಸೌಂಡ್ ಕೇಳಿಸ್ತಾ?
ಏ, ಇಲ್ಲೇ ನಾವು ಸ್ಪಾಟು ಶಿಷ್ಯ.
ಕರೆಕ್ಟಾಗಿ ಟೂ ಓ ಕ್ಲಾಕ್ ಅಲ್ವಾ?
ಚಲಿಸು ಜಲಪಾತ ಹಾಗೆ ಕುಣಿದಾಡು
ನಾವೆಲ್ಲ ನೈಟ್ ಇವೆಲ್ಲ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಹಾ, ಯಾವ್ದೋ ಆರ್ ಆರ್ ಫಿಲಮ್ ಅಲ್ಲಿ ಬಂದಂಗೆ ಬರ್ತಾ ಇದ್ವಿ.
ಆಕ್ಚುಲಿ ನೈಟ್ ವಿಡಿಯೋ ಮಾಡಿದೀವಲ್ವಾ ನಾವು?
ಹಾ, ನಾನು ಮಾಡಿದ್ದೀನಿ.
ಆಕ್ಚುಲಿ ಯಾವ್ದೋ ಒಂದಷ್ಟು ಲೈಟ್ಸ್ ಆನ್ ಆಗಿತ್ತು, ಯಾವ್ದೋ ಲೈಟ್ಸ್ ಆನ್ ಆಗಿತ್ತು.
ಏನಿದೆ? ಆ ಹಿಂದ್ಗಡೆ.
ಏ, ಇದು ಸಖತ್ತಾಗಿದೆ ಕಣೋ, ವಿಡಿಯೋ ಮಾಡ್ರೆ. ಏ, ಹಿಂದೆ ಬರೋ, ಹಿಂದೆ ಬರೋ, ಏ, ಹಿಂದೆ ಹೋಗೋ, ಹಿಂದೆ ಹೋಗೋ.
ಹೋಗೋಣ.
ಒಂದು, ಎರಡು, ಮೂರು.
ಅದು ಬಾಳೆ ಎಲೆ ಅಲ್ಲ.
ಹೋಗೋಣ.
ಯಾವ್ದೋ ಒಂದು.
ವಿಡಿಯೋ ಮಾಡಿ, ಕ್ರೇಜಿ ಬರ್ತಿದೆ. ಇದೇನೋ ಏನೋ ಹಣ್ಣು.
ಏ, ಇದು ಕ- ಇದು ಹೆಂಗಿದೆ?
ಹಣ್ಣಲ್ಲ ಒಂಥರ ಲೀಚಿ ತರ ಇದೆ ಅದು.
ಒಂದ್ ಫೋಟೋ ಹಿಡಿ.
ಸ್ಟ್ರಾಬೆರಿ ತುಂಬಾ ಚೆನ್ನಾಗಿ ಆಡಿದ್ದಾರೆ ಜಸ್ಕರನ್.
ಅಲೆಕ್ಸಾ ಕೇಳಿ ಕೇಳಿ ಸಾಕಾಯ್ತು ಗುರು, ಅದಕ್ಕೆ ಸಿರಿ ಹತ್ರ ಬಂದಿದ್ದೀವಿ ಇವಾಗ.
ಅಲೆಕ್ಸಾ ಯಾರು?
ಅಲೆಕ್ಸಾ, ಐಫೋನ್ ಅಲೆಕ್ಸಾ, ಸಿರಿನ್ ಸ್ವಲ್ಪ ಮಾತಾಡ್ಸ್ಬಿಡು.
ನೀರು ಇವಾಗಲೂ ಚೆನ್ನಾಗಿ ಬರ್ತಾ ಇದೆಯಾ?
ಈ ಆಫ್ ರೋಡಿಂಗ್ ಹೋಗೋದೇ ಒಂದ್ ಮಜಾ ಅಲ್ಲ ಹೇಳ್ರು.
ಹೌದೌದು.
ಇಲ್ಲ ಇಲ್ಲ.
ಏ ಏ ಏ ಏ ಏ ಏ.
ಸ್ವಾಮಿ, ಏನೋ ಇದು?
ಏ, ನಾವ್ ನೈಟ್ ಹೋಗಿದ್ ರೂಟ್ ರೂಟ್ ಭಯಂಕರ.
ಅವ ನೈಟ್.
ತಲೆ ಹೊಡ್ಕೊಂಡ. ಹುಷಾರು, ಉದ್ದ ಇದೀರಾ, ಹುಷಾರು, ತಲೆ ಹೊಡ್ಕೊಂತೀರಾ.
ಕೆಳಗಡೆ ಬಗ್ಸತ್ತಲ್ಲ.
ಹಾ, ಏ, ಇಲ್ಲಿ ಇಟ್ಕೋ ತಲೆ, ಅವಾಗ ಇದಾಗಲ್ಲ.
ಚೇತನ್.
ಆ ಕಡೆ ಅಲ್ಲಿವರೆಗೂ ಅಷ್ಟೊಂದಿಲ್ಲ ಹಿಂಗೆ.
ತಿರ್ಗಾ ಸೈಡ್ ಬಾ. ಎಂಡೋ ನನ್ನ ಮಗ ಗೊತ್ತಾವನು.
ಬನ್ರಿ ಹೋಗೋಣ.
ಹಿಂಗಿಂದ ಹೋಗಿ ಹಿಂಗ್ ಬಂದು ದೇವ್ರು ನೋಡ್ಕೊಂಡು
ಓಕೆ, ಏನು ವಿಶೇಷ ಇಲ್ಲಿ? ಹೌದಾ? ಓಕೆ, ಯಾಕೆ ಜನರೇ ನಗುತ್ತಿರುವಿರಿ?
ನಮ್ಗೆ ಗೊತ್ತಿಲ್ಲ ಜನರೇ, ನಡೀರಿ ಮುಂದಕ್ಕೆ, ಸಾಕು ನುಗ್ಗಿದ್ದೀರಾ.
ಇಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬರೋಣ. ಓಕೆ,
ನೀರಲ್ಲಿ ಇಳಿಬೇಡ.
ಓಕೆ ಓಕೆ, ಏನು ವಿಶೇಷತೆ ಇದು? ಓಕೆ, ಕಾಶಿಯಿಂದ ಬರುತ್ತಾ? ಓಕೆ
ಅಂತ ಈಗ ಲಾಸ್ಟ್ ಅಲ್ಲ.
ಓಕೆ, ಇನ್ನೂ ಒಂದು ಸ್ಟೆಪ್ ಇದ್ರು ಬರ್ತೀವಿ ದುರ್ಗಿ.
ವಿಡಿಯೋ ಮಾಡೋಕ್ಕೋಸ್ಕರ ಹೇಳ್ತಾ ಇದೆ ಗೊತ್ತ ನಡಿಯೋ.
ಯಾಕೆ ಜನರೇ ನೀವು ಎಲ್ಲದಕ್ಕೂ ಇದು ಏನೋ ಒಂದು ಹೇಳ್ತೀರಾ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ದೇವ್ರದ್ದು ಏನೂ ಇಲ್ಲ ಬ್ರೋ, ಮೇಲೆ ಜಸ್ಟ್ ಯಜ್ಞ ಮಾಡಿದಾರಲ್ವಾ?
ಓಕೆ,
ಅದು ಕುಂಡ ಮಾತ್ರ ಆರು ದಿನ ಹಂಗೆ ಇದೆ. ಹೇಳೋದು ಹೇಳ್ತಾರೆ ಚೆನ್ನಾಗಿ.
ವ್ಯೂಸ್ ತುಂಬ ಚೆನ್ನಾಗಿದೆ ಇದು. ಯಾಕೆ ಜನರೇ ಹಂಗೆ ಇದು ಮಾಡ್ತಾ ಇದ್ದೀರಾ ಟೆಂಪಲಲ್ಲಿ? ಏಯ್ ಸಖತ್ತಾಗಿದೆಯಲ್ಲ, ನಿಜ ಹೇಳಿ ಚೆನ್ನಾಗಿದೆ. ಏಯ್ ಬನ್ನಿ ಜನರೇ. ಅಯ್ಯೋ ಯಾಕೆ ಇಷ್ಟ? ಬನ್ನಿ ಜನರೇ ನೀವು. ಫೈನಲಿ ಬಂದ್ಬಿಟ್ವಿ ಶ್ರೀ ಪರಶುರಾಮ ಮಹಾದ್ವಾರ.
ಹೇಳಿಲ್ಲ ಅಂದ್ರೆ ಓದ್ಕೋತಾರೆ ನಡಿ.
ಹೌದು ಜನರೇ, ಪೀಸಾಗಿದೆ ಪ್ಲಸ್. ಏನಂತೆ ಚೇತನ್? ಒಬ್ಬೊಬ್ರನ್ನೇ ಹಂಗೆ ಬಿಡಬಾರ್ದು, ಬನ್ನಿ.
ಹಂಗಾಗಿದೆ ನೋಡಿ, ಹೆಂಗ್ ಉರಿತೈತೆ ಗೊತ್ತಾ? ಡಾಕ್ಟರ್ ಹೇಳ್ದಂಗೆ ಆಗ್ತಾ ಇದೆ.
ಹೌದಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಲಿಟ್ರಲಿ.
ಯಾಕೆ ಜನರೇ ಹಂಗೆ ಅದು? ಟೆಂಪಲಲ್ಲಿ ಇದ್ದೀವಿ, ಏನು ಮಾತಾಡಬೇಕು ಏನು ಮಾತಾಡಬಾರ್ದು?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಏನಂತ ಚೇತನ್?
ಅದೇನ್ ವೀಡ್ ಲಾಗ್ ಮಾಡ್ತೀಯ, ನಾನು ನೋಡ್ತೀನಿ.
Cheers, our kind of cheerness.
ಆ ಜಿಂಗಲಕ ಲಕ.
ನನ್ನ ಫೋಟೋಗ್ರಾಫರ್ ಮಾಡ್ಬಿಟ್ಟು ಫೋಟೋಗಳು ಇಡ್ಸ್ಕೊಂಡು ಇಡ್ಸ್ಕೊಂಡು ಇವರು ಎಲ್ಲೋದ್ರು ಒಂದು ನೂ ಇನ್ನೂರು ಫೋಟೋ ಇಡ್ಸ್ಕೊಂಡವ್ರಪ್ಪ. ಅದೇನು ಸ್ಮೈಲು! ಸಾಲದ ಫೋಟೋಗಳು ಇಡ್ಸ್ಕೊಂಡಿರೋದು ನೀನೇ.
ಓಕೆ, ಇಲ್ಲ ಅಂದ್ರೆ
ಅವಳು ಹುಡುಗಿ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಏನ್ ಡೈಲಾಗು?
ಎಷ್ಟು ಜನ ಅವ್ರು ನೋಡ್ಬಿಡು ಈ ಐಸ್ ಕ್ರೀಮ್ ತಿನ್ನೋಕೆ ಸ್ವಾಮಿ. ಕ್ಯೂ ಸಿಸ್ಟಮ್ ಬೇರೆ, ಟೋಕನ್. ಇವರು ಏನೋ ಓದ್ ದಬಾಕ್ಬಿಡಂಗೆ ತಗೊಂತವ್ರೆ ಬುಕ್ನ. ಅಲ್ಲ, ಇವಳು ದುರ್ಗಿ ದುರ್ಗಿ ಎಷ್ಟು ಬುಕ್ ತಗೊಂಡ್? ಅಲ್ಲ ಅಲ್ಲ ನೋಡು, ಎರಡು ಬುಕ್ಕು.
ಸುಟ್ಬಿಡೋಣ ಚೇತನ್ ತಿನ್ನಕ್ಕೆ.
ನಡೆಯದೇ ಇರುವ ರಸ್ತೆಯಲ್ಲಿ ನಾ ನಡೆಯುವೆ, ಪ್ರಕೃತಿಯ ಜೊತೆ ಒಂದಾಗಿರುವೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ.
ಮನೆ ಬಾಡಿಗೆಗೆ ಇದೆ, ಸಸ್ಯಾಹಾರಿಗಳಿಗೆ ಮಾತ್ರ. ಏ ಜನರೇ, ಬನ್ನಿ ಜನರೇ, ಬೇಗ ಬೇಗ.
ಏ, ಬನ್ನಿ ಬನ್ನಿ.
Okay, smile please.
Sorry.
ಇವನೇನು?
ಏ ಬಾಬಾ ದುರ್ಗಮ್ಮ.
ಟ್ಯಾಂಗ್ ಟ್ಯಾಂಗ್ ಟ್ಯಾಂಗ್. ಏ ಗೈಸ್, ಏ ನಾನು ಇದೇ ಮಾಡ್ತಾ ಇದ್ದೆ. ಆ, ಆ, ಎಲ್ಲ ನನ್ನ ಚಾನೆಲ್ಗೆ ಏನ ಆ,
Welcome to my YouTube channel, guys. Today I am going to make a new video, so please sub sapakara sarakabar sabarakarai sara saraka whatever.
ಏನೋ ಇದೊಂದು ಹಾಕೊಂಡ್ಬಿಟ್ರೆ ರಾತ್ರೋರಾತ್ರಿ ಫೇಮಸ್ ಆಗ್ಬಿಟ್ರೆ ಏನೋ ಒಂದ್ ಮಾಡೋದು ನಾವು.
ಹಾ ಹಾ ಹೇಳಿ ಜನರೇ. ಕುಮಾರಣ್ಣ ಅಷ್ಟೇ. ಆಮೇಲೆ ಏನೋ ನಮ್ ನಮ್ಮ ನಮ್ ನಮ್ಮೆಲ್ಲರಿಗೂ ಯಾರಣ್ಣ
ಆ ಬೇಡಪ್ಪ.
ಹೇಳೋ.
ನಮಗೆಲ್ಲ ಗೊತ್ತಾಗೋಯ್ತು.
ಎತ್ತದಿತ್ತಲ್ಲ, ಚೆನ್ನಾಗಿತ್ತು, ಅದು ಎತ್ತಕ್ ಬಂದಿಲ್ಲ ನಮ್ಗೆ ಅಷ್ಟೇ. ಅದು ಡೆಸರ್ಟ್ ಪಕ್ಕ ಇದೆ, ಏನಪ್ಪ ಸಮುದ್ರ ಪಕ್ಕ ಇರ್ತಲ್ಲ ಜನ, ಅಂತ ಜಾಗದಲ್ಲಿ ಎತ್ಬಿಡ್ತಾರೆ. ನಮ್ಗೆ ಮಣ್ಣಲ್ಲಿ ಎತ್ತಕ್ಕಾಗಿಲ್ಲ ನೋಡೋದು.
ಏ ಅದು ಫುಲ್ ಹಿಂಗ್ ಒಳಗಡೆ ಹೋಗ್ಬಿಟ್ಟಿತ್ತಲ್ಲ, ಅದಕ್ಕೇನೆ ಹಂಗ ಅನ್ಸ್ ಆಗ್ತಾ.
ಈಗ ದಿನ ಸರಿಲ್ಲ ಬಿಡಪ್ಪ ಎಲ್ಲ.
ಏನಾಯ್ತು?
ಅಣ್ಣ
ಏನಾಯ್ತು? ಹೌದು ಹೇಳಿ ಜನರೇ.
ಸದ್ಯ ಕೀರ್ತನ್ ಮಾತಾಡೋದು ಬಿಡು.
ಪ್ಲೀಸ್ ಆ ಫೋನ್ ಆಫ್.
ಹಾ ಕೀರ್ತ ಕೀ- ಕೀರ್ತ
ಕೀರ್ತನ್ ಫೋನ್ ಮಾಡ್ತೀನಿ ಇರು ನನಗೆ.
ನೀನ್ ಏನಾದ್ರು ಹೇಳ್ತಾ ಇರೋದು?
ಈ ನನ್ ಮಗ ನೋಡಿ ಏನೋ ಮಾತಾಡ್ತಾನೆ. ತಲೆಗೆ ಹಾಕೊಂಡ್ಬಿಡ್ತೀನಿ ಕ್ಯಾಶ್ ಎಲ್ಲ ನೀವೇ ಎಂಜಾಯ್ ಮಾಡಕ್ಕೆ.
ಹಾ ಚಿಲ್ಲಾಗಿರು. ಏನ್ ಹೇಳು?
ಚಿಲ್ಲಾಗಿರ್ತೀನಿ.
ಒಪ್ತೆ ಕಡೆ.
ಇನ್ನೊಂದ್ಸತಿ ನಗು.
ಏಯ್ ನನ್ನ ಮಗನೇ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.